ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣ ಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ jeeth media network ವಾಹಿನಿಯ ವಿಶೇಷ, ಅಪರೂಪದ, ವಿಭಿನ್ನ, ವಿಶಿಷ್ಟ ಮತ್ತು ಜೀವನದ ದಾರಿಗೆ ಬೆಳಕಾಗಬಲ್ಲಂತಹ ಈ ಅಪರೂಪದ ನೇರ ಪ್ರಸಾರದ ಕಾರ್ಯಕ್ರಮ ವೀಕ್ಷಣೆ ಮಾಡುತ್ತಿರುವಂತಹ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ತಾ ಇವತ್ತಿನ ತುಂಬಾ ಇಂಟ್ರೆಸ್ಟಿಂಗ್ ಆದಂತಹ ಲೈವ್ ನೇರ ಪ್ರಸಾರವನ್ನ ಆರಂಭ ಮಾಡ್ತಾ ಇದ್ದೀನಿ. ವೀಕ್ಷಕರೇ, ವಿಷಯ ಬಹಳ ಕುತೂಹಲಕಾರಿಯಾಗಿದೆ. ಯಾಕೆಂತಂದ್ರೆ ಯಾರಾದರೂ ನಿಮ್ಮ ಮೇ ನಿಮ್ಮ ಮೇಲೆ ಅಥವಾ ನಿಮ್ಮ ಮನೆಯ ಮೇಲೆ ಏನಾದರೂ ಕೆಟ್ಟದ್ದನ್ನ ಮಾಡಿಸಿದ್ರೆ, ಕೆಟ್ಟ ಕಣ್ಣದೃಷ್ಟಿಯನ್ನ ಬೀರಿದ್ರೆ, ಅಥವಾ ಕೆಟ್ಟ ಶಕ್ತಿಗಳನ್ನೇನಾದ್ರೂ ನಿಮ್ಮ ಮೇಲೆ ಪ್ರಯೋಗ ಮಾಡಿದ್ರೆ, ತಂತ್ರವನ್ನ ಮಾಡಿದ್ರೆ ಮನೆಯಲ್ಲಿ ಆಗಾಗ ಮೂರು ಲಕ್ಷಣಗಳು ಕಾಣಿಸ್ಕೋತಾ ಇರುತ್ತೆ. ಆ ಲಕ್ಷಣಗಳಾದ್ರೂ ಯಾವುವು ಮತ್ತು ಇದಕ್ಕೆ ಪರಿಹಾರ ಏನು ಅನ್ನೋದನ್ನ ಈ ವಿಡಿಯೋದಲ್ಲಿ ನಾನು ನಿಮ್ಗೆ ಹೇಳ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಈಗಲೇ ಈ ವಿಡಿಯೋ ಕೆಳಗಡೆ ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣರ ಸಮೇತ ಸ್ಥಿರವಾಗಿ ಬಂದು ನಮ್ಮ ಮನೆಯಲ್ಲಿ ನೆಲೆಸಮ್ಮ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಯಾವೆಲ್ಲ ವೀಕ್ಷಕರು ಹೆಚ್ಚು ಹೆಚ್ಚು ಕಮೆಂಟ್ ಮಾಡ್ತಾರೋ ಅಂತ ವೀಕ್ಷಕರುಗಳನ್ನ ಗುರುತಿಸಿ ನಾವು ತಿಂಗಳ ಕೊನೆಗೆ ಹತ್ತು ಪ್ರೈಸ್ಗಳನ್ನ ಕೊಡ್ತೀವಿ, ಗಿವ್ ಅವೇ ಪ್ರೈಸ್ಗಳನ್ನ. ಮೊದಲನೆಯ ಬಹುಮಾನ ನಿಮಗೆ ಅತ್ಯದ್ಭುತವಾದಂತಹ ಒಂದು ಮೊಬೈಲ್ ಫೋನ್ ಇರುತ್ತೆ. ಇನ್ನುಳಿದ ಒಂಬತ್ತರಿಂದ ಹತ್ತು ವೀಕ್ಷಕರಿಗೆ ಒಂದು ಅತ್ಯದ್ಭುತ ಅತಿ ಆಕರ್ಷಣೆ, ಹಣವನ್ನ ಎಳೆಯುವಂತಹ ಲಕ್ಷ್ಮೀ ಆಕರ್ಷಣೆ ಬೇರು ಬಹುಮಾನವಾಗಿ ಸಿಗುತ್ತೆ. ಹಾಗಾಗಿ ಈಗಲೇ ಈ ಬಹುಮಾನವನ್ನ ನಿಮ್ಮದಾಗಿಸಿಕೊಳ್ಬೇಕು ಅಂದ್ರೆ ಹೆಚ್ಚು ಹೆಚ್ಚು ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ವೀಕ್ಷಕರೇ, ದಿನಗಳಲ್ಲಿ ಮೈಕೈ ನೋವು ಸಾಮಾನ್ಯ. ರ್ಯೂಮ್ಯಾಟಿಕ್ ಪೇನ್ ಇರ್ಬೋದು, ಮಂಡಿ ನೋವು ಇರ್ಬೋದು, ಮೊಣಕಾಲು ನೋವು ಇರ್ಬೋದು, ಹಾಗೆ ಒಂದು ಯೂರಿಕ್ ಆಸಿಡ್ ಇಂದ ಬರುವಂತ ನೋವು ಇರ್ಬೋದು. ಯಾವುದೇ ರೀತಿಯ ನೋವುಗಳಿಗೆ, ಒಂದು ಬಾಡಿ ಪೇನ್ಗಳಿಗೆ ನಿಮ್ಮ ಎದುರಿಗೆ ತಕ್ಷಣ ಔಷಧಿಯನ್ನ ಫ್ರೆಶ್ ಆಗಿ ರೆಡಿ ಮಾಡಿ ಆಯುರ್ವೇದಿಯ ಪದ್ಧತಿಯಲ್ಲಿ ಕೊಡ್ತಾರೆ. ಅದು ಶಾಶ್ವತವಾಗಿ ಪರಿಹಾರ ಮಾಡಿಕೊಡ್ತಾರೆ. ಎಲ್ಲಿ ಅಂತಂದ್ರೆ ತಕ್ಷಣ ಆಯುರ್ವೇದ ಆಸ್ಪತ್ರೆ ಅಂತ ಹೇಳಿ ವೀಕ್ಷಕರೇ, ಇದು ಒಂದು ಯಶವಂತಪುರದಲ್ಲಿದೆ, ಮೈಸೂರು ಸ್ಯಾಂಡಲ್ ಮೆಟ್ರೋ ಸ್ಟೇಷನ್ ಹತ್ರ ಇದೆ. ಈ ನಂಬರ್ ಅನ್ನ ನೋಟ್ ಮಾಡ್ಕೊಳ್ಳಿ. ನಿಮ್ಮ ಯಾವುದೇ ಆಯುರ್ವೇದಿಯ ಪದ್ಧತಿಯಲ್ಲಿ ನೀವು ಚಿಕಿತ್ಸೆ ಪಡಿಬೇಕು ಅಂದ್ರೆ ಬೆಸ್ಟ್ ಹಾಸ್ಪಿಟಲ್ ಅಂತ ಹೇಳ್ಬೋದು. ದಯಮಾಡಿ ಈ ನಂಬರ್ಗೆ ಫೋನ್ ಮಾಡಿ ಅಪಾಯಿಂಟ್ಮೆಂಟ್ ತಗೊಂಡು ಹೋಗ್ಬೋದು. ವೆಬ್ಸೈಟ್ ಕೂಡ ಇದೆ, ಇಮೇಲ್ ಕೂಡ ಇದೆ. ದಯಮಾಡಿ ಇಲ್ಲಿ ಫೋನ್ ಮಾಡಿಬಿಟ್ಟು ಗುರೂಜಿ ಸಿಗ್ತಾರಾ ಅಂತ ಕೇಳಬೇಡಿ. ಆಮೇಲೆ ನಮಗೆ ಬಲ್ಮುರಿ ಬೇರೆ ಬೇಕಾಗಿತ್ತು, ಅಪಾಯಿಂಟ್ಮೆಂಟ್ ಬೇಕಿತ್ತು ಅಂತ ಈ ನಂಬರ್ಗೆ ಕೇಳಬೇಡಿ. ಯಾಕಂದ್ರೆ ಇದು ಹಾಸ್ಪಿಟಲ್ ನಂಬರ್ ಆಗಿರುತ್ತೆ. The best hospital ಅಂತ ನಾನು ಸಜೆಸ್ಟ್ ಮಾಡ್ತೀನಿ ಆಯುರ್ವೇದ ಪದ್ಧತಿಯಲ್ಲಿ. ಇದನ್ನ ಸ್ಕ್ರೀನ್ ಶಾಟ್ ತೆಗೆದಿಟ್ಕೊಳ್ಳಿ, ಇವರಿಗೆ ಫೋನ್ ಮಾಡಿ ಇಲ್ಲಿಗೆ ಭೇಟಿ ನೀಡಿ. ಯಾವುದೇ ಆರೋಗ್ಯ ಸಮಸ್ಯೆ ಇರ್ಬೋದು, ಡಯಾಬಿಟಿಸ್ ಇರ್ಬೋದು, ಪಿ ಸಿ ಓಡಿ ಇರ್ಬೋದು, ಏನಾದ್ರೂ ಆಗಿರ್ಬೋದು, ಒಬೆಸಿಟಿ ಇರ್ಬೋದು, ಸಾಕಷ್ಟು ಆರೋಗ್ಯ ಸಮಸ್ಯೆಗಳಿಗೆ ತಕ್ಷಣ ಪರಿಹಾರ ಕೊಡ್ತಾರೆ. ಇಲ್ಲಿಗೆ ಭೇಟಿ ನೀಡಿ.
ಔಟ್ ಸ್ಟೇಷನ್ ಅವರು ಕೂಡ ಕಾಲ್ ಮಾಡಿ ಇಲ್ಲಿ ಉಳಿದು ಚಿಕಿತ್ಸೆ ಪಡೆಯುವಂತಹ ಸೌಲಭ್ಯ ಇದೆ. ತಕ್ಷಣ ತಿಳ್ಕೊಳ್ಳಿ, ನೋಡ್ಕೊಳ್ಳಿ, ಸ್ಕ್ರೀನ್ ಶಾಟ್ ತಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಆರಂಭ ಮಾಡ್ತಾ ಇದ್ದೀನಿ ವೀಕ್ಷಕರೇ. ನೋಡಿ, ನಮ್ಮ ಮನೆಯಲ್ಲಿ ಯಾರಾದ್ರೂ ಏನಾದ್ರೂ ಕೆಟ್ಟದ್ದನ್ನ ಮಾಡಿಸಿದ್ರೆ ಅಕಸ್ಮಾತ್ ನೋಡಿ, ಈ ಕಾಲ ಹೇಗಿದೆ ಅಂತಂದ್ರೆ ನೀವೇನಾದ್ರೂ ದುಡಿದ್ಬಿಟ್ಟು ಮೇಲೆ ಬರ್ತಾ ಇದ್ದೀರಿ ಅಂತಂದ್ರೆ ಕೆಟ್ಟ ಕಣ್ಣು ದೃಷ್ಟಿ ಹಾಕುವಂತ ಹತ್ತು ಜನ ರೆಡಿಯಾಗಿ ನಿಂತಿರ್ತಾರೆ ಶತ್ರುಗಳು. ಓ ಇವ್ರೇನಪ್ಪಾ ಒಳ್ಳೆ ಬಟ್ಟೆ ಹಾಕ್ತಾ ಇದ್ದಾರೆ, ಓ ಇವ್ರೇನಪ್ಪಾ ಒಳ್ಳೆ ಊಟ ಮಾಡ್ತಾ ಇದ್ದಾರೆ, ಓ ಇವ್ರೇನಪ್ಪಾ ಒಳ್ಳೆ ಗಾಡಿ ತಗೊಂಡ್ರು, ಇವ್ರೇನಪ್ಪಾ ಮನೆ ಕಟ್ಸಿದ್ರು. ನೀವು ಹೇಗೆ ಮೇಲೆ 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 ಅಭಿವೃದ್ಧಿ ಆಗ್ತಾ ಬರ್ತೀರಾ ಅದೇ ರೀತಿ ನಿಮ್ಮ ಶತ್ರುಗಳ ಸಂಖ್ಯೆನೂ ಕೂಡ ಜಾಸ್ತಿ ಆಗ್ತಾ ಹೋಗುತ್ತೆ. ನಿಮ್ಮನ್ನ ಹೇಗೆ ಕಾಲ್ ಹಿಡಿದು ಕೆಳಗಡೆ ಎಳಿಬೇಕು, ನಿಮ್ಮನ್ನ ಹೇಗೆ ನೆಲಕ್ಕೆ ಅವರು ಬೀಳಿಸ್ಬೇಕು, ನಿಮ್ಮ ಒಂದು ಅವನತಿಯನ್ನ ನೋಡ್ಬೇಕು ಅಂತ ನಿಂತು ಖುಷಿಯಿಂದ ಕಾಯ್ತಾ ಇರ್ತಾರೆ. ಹಾಗೆ ನೀವು ಮೇಲೆ ಬೆಳೀತಾ ಹೋದಂಗೆ ನಿಮಗೆ ಕೆಟ್ಟದ್ದನ್ನ ಮಾಡಿಸ್ತಾ ಹೋಗುವಂತ ಸಾಕಷ್ಟು ಉದಾಹರಣೆಗಳು, ಜ್ವಲಂತ ಸಮಸ್ಯೆಗಳು ಕಣ್ಣೆದುರಿಗೆ ದಿನ ದಿನ ಕೇಳ್ತಾನೆ ಇರ್ತೀವಿ. ಅಕಸ್ಮಾತ್ ಅವರೇನಾದ್ರೂ ನಿಮ್ಮ ಮನೆಗೆ ಕೆಟ್ಟದ್ದನ್ನ ಮಾಡಿಸಿದ್ರೆ, ನಿಮಗೆ ವೈಯಕ್ತಿಕವಾಗಿ ಕೆಟ್ಟದ್ದನ್ನ ಮಾಡಿಸಿದ್ರೆ, ನಿಮ್ಮ ಮನೆಯ ಸದಸ್ಯರಿಗೆ ಕೆಟ್ಟದ್ದನ್ನ ಮಾಡಿಸಿದ್ರೆ ಮನೆಯಲ್ಲಿ ಯಾವ ಕೆ ಒಂದು ಲಕ್ಷಣಗಳು ಗೋಚರ ಆಗ್ತಾ ಇರುತ್ತೆ ಅನ್ನೋದನ್ನ ನಿಮ್ಮ ಮುಂದೆ ನಾನೀಗ ಪ್ರಸ್ತುತಪಡಿಸ್ತಾ ಹೋಗ್ತೀನಿ. ಹಾಗೆ ಅದಕ್ಕೆ ಪರಿಹಾರವನ್ನು ಕೂಡ ಇವತ್ತಿನ ಸಂಚಿಕೆಯಲ್ಲಿ ನಾನು ನಿಮಗೆ ಕೊಡ್ತೀನಿ ವೀಕ್ಷಕರೇ. ನೋಡಿ ಏನಾಗುತ್ತೆ ಅಂತಂದ್ರೆ, ಮೊದಲನೆಯದಾಗಿ ಯಾರಾದ್ರೂ ಏನಾದ್ರೂ ಕೆಟ್ಟದ್ದನ್ನ ಮಾಡಿಸಿದ್ರೆ ಫಸ್ಟ್ ಅದು ಎಫೆಕ್ಟ್ ಆಗುವುದು ಎಲ್ಲಿ ಅಂತಂದ್ರೆ ಮನೆ ಎದುರುಗಡೆ ಇರುವಂತಹ ಗಿಡ ಮರಗಳು ಒಣಗಿ ಹೋಗುತ್ತೆ. ವಿಶೇಷವಾಗಿ ತುಳಸಿ ಗಿಡ ಫಸ್ಟ್ ಒಣಗತ್ತೆ. ಅರ್ಥ ಮಾಡ್ಕೊಳ್ಳಿ, ನಿಮ್ಮ ಮನೆಯಲ್ಲಿ ಏನಾದ್ರೂ ಕೆಟ್ಟ ದೃಷ್ಟಿ ಬಿದ್ದಿದೆ ಅನ್ನೋದನ್ನ ಅರ್ಥ ಮಾಡ್ಕೋಬೇಕು. ಹಾಗೆ ಮನಿ ಪ್ಲಾಂಟ್ ಅನ್ನ ಏನಾದ್ರೂ ನೀವು ಇಟ್ಟಿದ್ರೆ ಮನಿ ಪ್ಲಾಂಟ್ ಕೂಡ ಒಣಗುತ್ತೆ, ಮುದುಡಿ ಹೋಗುತ್ತೆ, ಬಾಡುತ್ತೆ. ಇದು ಕೂಡ ಕೆಟ್ಟದ್ದಾಗಿರುವಂತಹ ಲಕ್ಷಣ. ಅದೇ ರೀತಿ ಇನ್ನ ಎರಡನೇ ಲಕ್ಷಣಗಳೇನಪ್ಪಾ ಅಂತಂದ್ರೆ, ಇದ್ದಕ್ಕಿದ್ದಂತೆ ಅಕಸ್ಮಾತ್ ಆ ಮನೆ ಒಳಗಿನ ಸದಸ್ಯರಿಗೆ ಏನಾದ್ರೂ ಕೆಟ್ಟದ್ದನ್ನ ಮಾಡಿಸಿದ್ರೆ ಆ ಸದಸ್ಯರಿಗೆ ಕಣ್ಣು ರೆಡ್ ಆಗಿರತ್ತೆ, ಯಾವಾಗ್ಲೂ ಕೆಂಪಾಗಿರುತ್ತೆ. ಅಲ್ಲದೆ ಆ ವ್ಯಕ್ತಿ ಪದೇ ಪದೇ ಹುಷಾರು ತಪ್ತಾ ಇರ್ತಾನೆ, ಇದ್ದಕ್ಕಿದಂತೆ ಸಡನ್ಲಿ ಜ್ವರ ಬಂದ್ಬಿಡತ್ತೆ. ಅವ್ರೇನಾದ್ರೂ ಆಸ್ಪತ್ರೆಗೆ ಹೋದ್ರೆ ಸ್ಕ್ಯಾನ್ ಮಾಡಿಸಿದ್ರೆ ಇನ್ನೊಂದ್ ಮಾಡಿಸಿದ್ರೆ ಇಲ್ವಲ್ಲ ಚೆನ್ನಾಗೇ ಇದ್ದಾರೆ, ಇವ್ರಿಗೇನಾಗಿದೆ, ಫಸ್ಟ್ ಕ್ಲಾಸ್ ಆಗಿದ್ದಾರೆ, ಹೋಗಿ ಮನೆಗೆ ಅಂತ ಹೇಳ್ತಾರೆ. ಏನು ಗೊತ್ತಾಗೋದಿಲ್ಲ, ರಿಪೋರ್ಟ್ ಅಲ್ಲಿ ಫಸ್ಟ್ ಕ್ಲಾಸ್ ಆಗಿರುತ್ತೆ. ಆದ್ರೆ ಇವರು ಆಗಾಗ ಆಗಾಗ ಜ್ವರ ತಪ್ ಜ್ವರ ಬಂದು ಮತ್ತೊಂದು ಜಾಡ್ಯದಿಂದ ಹಾಸಿಗೆ ಮೇಲೆ ಮಲಗೋ ತರ ಆಗತ್ತೆ. ಆಮೇಲೆ ಇನ್ನೊಂದೇನಾಗತ್ತೆ ಅಂದ್ರೆ ಸಡನ್ ಆಗಿ ಅವರಿಗೆ ಆಕ್ಸಿಡೆಂಟ್ಗಳಾಗತ್ತೆ. ಮತ್ತೆ ಆಲಸ್ಯ ಆಲಸ್ಯ ಅಂದ್ರೆ ಆಲಸ್ಯ, ಒಂದು ಸುಸ್ತು, ಏನ್ ಮಾಡೋದಕ್ಕೂ ಮನ್ಸಿರಲ್ಲ, ಹಾಗೇ ಮಲಗಿರ್ಬೇಕು ಅನ್ಸುತ್ತೆ, ಮಲಗಿದ್ದಲ್ಲೇ ಮಲಗ್ಬೇಕು, ಮಲಗಿದ್ದಲ್ಲೇ ಮಲಗ್ಬೇಕು ಅನ್ಸುತ್ತೆ. ಮತ್ತೆ ಊಟದಲ್ಲಿ ಅವ್ರಿಗೆ ಪದೇ ಪದೇ ಕೂದಲುಗಳು ಸಿಗ್ತಾ ಇರುತ್ತೆ.
ಗೊತ್ತಾಗಲ್ಲ ಅದು ಹೇಗೆ ಊಟ ಮಾಡಬೇಕು, ಅಸಹ್ಯಕರವಾಗಿ ಕೂದಲುಗಳು ಅಲ್ಲಿ ಕಾಣಿಸ್ಕೊಳ್ಳುತ್ತೆ, ಏನ್ ಮಾಡ್ಬೇಕು ಗೊತ್ತಾಗಲ್ಲ. ಆಮೇಲೆ ಅವರಿಗೆ ಹಸಿವೆ ಆಗೋದಿಲ್ಲ, ಹಸಿವು ಅನ್ನೋದು ಕಟ್ಟಿಬಿಟ್ಟಿರತ್ತೆ. ಏನಪ್ಪಾ ನಾನು ಊಟ ಮಾಡ್ಬೇಕಲ್ಲ ಅಂತ ಅನಿವಾರ್ಯವಾಗಿ ಊಟ ಮಾಡ್ಬೇಕು ಅನಿಸ್ತಾ ಇರುತ್ತೆ. ರಾತ್ರಿ ಕೆಟ್ಟ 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 ಕನಸುಗಳು ಬರುತ್ತೆ, ಅಸಹ್ಯಕರವಾದಂತ ಕನಸುಗಳು ಬೀಳುತ್ತೆ. ಎದ್ದು ಕೂತ್ ಎದ್ದು ಕೂತ್ ಬಿಡ್ತಾರೆ, ಏನಪ್ಪಾ ಇಂಥ ಕನಸು ನನಗ್ ಬಂತಾಚಿ, ಇದು ನಾನು ಏನ್ ನೋಡಿದೆ ಕನಸಲ್ಲಿ ಅಂತ ಅಸಹ್ಯಕರವಾದ ದೃಶ್ಯಗಳಿರುತ್ತೆ ಕನಸಲ್ಲಿ, ಕೆಟ್ಟ ಕೆಟ್ಟ ಕನಸುಗಳು. ನೋಡಿ, ಈಗ ವಿಶೇಷವಾಗಿ ವೀಕ್ಷಕರೇ, ಇಂಥದ್ದು ನಿಮ್ಮ ಜೀವನದಲ್ಲಿ ನಡೀತಾ ಇದೆ ಅಂತಂದ್ರೆ ದಯಮಾಡಿ ನೀವು ಇದನ್ನ ಒಂದ್ಸಲಿ ನನ್ನ ಹತ್ರ ಕನ್ಸಲ್ಟೇಷನ್ ತಗೊಂಡು ನಿಮ್ಮ ಜಾತಕವನ್ನ ಹಾಕಿಸ್ಕೊಳ್ಳಿ. ನನ್ನ ನಂಬರನ್ನ ಕೂಡ ನಿಮ್ಗೆ ಈಗ ಡಿಸ್ಪ್ಲೇ ಮಾಡಿ ತೋರಿಸ್ತೀನಿ, ಒಂದು ಸಲ ನೋಡಿ. ನನ್ನ ನಂಬರ್ ಕೊಡ್ತೀನಿ ನಿಮ್ಗೆ, ಪರ್ಸನಲ್ ನಂಬರ್ ಕೊಡ್ತೀನಿ. ಇದಕ್ಕೆ ನೀವೇನ್ ಮಾಡಿ ಅಂತಂದ್ರೆ ನನ್ನ ನಂಬರ್ ನೋಟ್ ಮಾಡಿ ಇಟ್ಕೊಳ್ಳಿ. ಸುಧೀಂದ್ರ ದೇಶಪಾಂಡೆ ಗುರುಗಳ ಫೋನ್ ಅಪಾಯಿಂಟ್ಮೆಂಟ್ ತೆಗೆದುಕೊಂಡು ಮಾತಾಡಲು ಈ ಕೆಳಗಿನ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ. ಅಂದ್ರೆ ನಮ್ಮ ಕಚೇರಿಯಿಂದ ನನ್ನ ಜೊತೆಗೆ ಮಾತಾಡೋದಕ್ಕೆ ಹತ್ತು ನಿಮಿಷ, ಹದಿನೈದು ನಿಮಿಷ, ಇಪ್ಪತ್ತು ನಿಮಿಷ, ಮೂವತ್ತು ನಿಮಿಷಗಳ ಪೇಡ್ ಸ್ಲಾಟ್ ಇರುತ್ತೆ, ಅದನ್ನ ಬುಕ್ ಮಾಡಿಕೊಡ್ತಾರೆ. ನನ್ನ ಜೊತೆಗೆ ದೂರವಾಣಿ ನೇರ ಭೇಟಿ ಇರೋದಿಲ್ಲ, ದೂರವಾಣಿ ಅಪಾಯಿಂಟ್ಮೆಂಟ್ ತಗೊಂಡು ಮಾತಾಡ್ಕೊಳ್ಳಿ. ಈ ನಂಬರ್ ಇದೆ, ನೋಟ್ ಮಾಡ್ಕೊಳ್ಳಿ, ನನ್ನ ನಂಬರ್ ಇದೆ. ಇದಕ್ಕೆ ವಾಟ್ಸಪ್ ಮಾಡ್ಕೊಂಡು ಅಪಾಯಿಂಟ್ಮೆಂಟ್ ಫಿಕ್ಸ್ ಮಾಡ್ಕೊಂಡು ಮಾತಾಡ್ಬೋದು ವೀಕ್ಷಕರೇ. ನನ್ನ ಜೊತೆಗೆ ಸ್ಕ್ರೀನ್ ಶಾಟ್ ತೆಗೆದಿಟ್ಕೊಳ್ಳಿ. ಆಗ ನೀವು ಮಾತಾಡಿದಾಗ ನಾನು ನಿಮ್ಮ ಹತ್ರ ನಿಮ್ಮ ಡೇಟ್ ಆಫ್ ಬರ್ತ್ ಡೀಟೇಲ್ ಎಲ್ಲ ಇಸ್ಕೊಂಡು ಜಾತಕ ಹಾಕ್ತೀನಿ. ನಿಮ್ಗೇನಾದ್ರೂ ಕೆಟ್ಟದ್ದಾಗಿದೆಯಾ ಅದರಿಂದ ಹೊರಗಡೆ ಬರೋದಕ್ಕೆ ಪರಿಹಾರ ನಿಖರವಾಗಿ ಕೊಡ್ತೀನಿ. ಇರ್ಲಿ. ಈಗ ವೀಕ್ಷಕರೇ, ಇನ್ನೂ ಒಂದು, ಇದಕ್ಕೆ ನೀವು ಇದನ್ನ ನಿಖರವಾಗಿ ಕಂಡುಹಿಡಿಬೇಕು ಅಂದ್ರೆ ಏನ್ ಮಾಡ್ಬೇಕು ಅಂತಂದ್ರೆ, ಯಾವ್ದಾದ್ರೂ ಬುಧವಾರ ಯಾವ್ದಾದ್ರೂ ಬುಧವಾರ ಒಂದು ಕಟ್ಟು ಪಾಲಕ್ ಸೊಪ್ಪು ಒಂದು ಕಟ್ಟು ಪಾಲಕ್ ಸೊಪ್ಪನ್ನ ಮಾರ್ಕೆಟ್ ಇಂದ ತಂದುಬಿಟ್ಟು ಅದನ್ನ ಪ್ಯಾಕೆಟ್ ಅಲ್ಲಿ ಸುತ್ತಿ ರಾತ್ರಿ ನೀವು ಮಲಗ್ತಿರಲ್ಲ, ನಿಮ್ಮ ದಿಂಬಿನ ಹತ್ರ ಹಾಸಿಗೆ ಹತ್ರ ಇಟ್ಬಿಡಿ. ನೆಕ್ಸ್ಟ್ ಡೇ ಗುರುವಾರ ಬೆಳಗ್ಗೆ ಎದ್ದು ಅದನ್ನ ಹಸುಗೆ ತಿನ್ನೋದಕ್ಕೆ ಕೊಡಿ. ಪ್ಯಾಕೆಟ್ ಓಪನ್ ಮಾಡಿ ಅದನ್ನ ಆ ಸೊಪ್ಪೇನಿರುತ್ತಲ್ಲ ಅದನ್ನ ಹಸುಗ್ ತಿನ್ನಕ್ ಕೊಡಿ. ಅದೊಂದು ಇಪ್ಪತ್ತು ಪರ್ಸೆಂಟ್ ತಿಂತ ಅದರ ಅರ್ಥ ಏನು ಅಂದ್ರೆ ಎಂಬತ್ತು ಪರ್ಸೆಂಟ್ ನಿಮ್ಮ ಮೇಲೆ ಪ್ರಯೋಗ ಆಗಿದೆ ಅಂತ ಅರ್ಥ. ಅಥವಾ ಐವತ್ತು ಪರ್ಸೆಂಟ್ ತಿಂತ ಐವತ್ತು ಪರ್ಸೆಂಟ್ ನಿಮ್ಮ ಮೇಲೆ ಕೆಟ್ಟ ದೃಷ್ಟಿ ಪ್ರಯೋಗ ಆಗಿದೆ ಅಂತ ಅರ್ಥ. ಅಥವಾ ಅದು ತಿನ್ಲೇ ಅಲ್ವಾ, ಅದನ್ನು ಮೂಸ್ ನೋಡಿ ಬಿಸಾಕ್ ಬಿಡ್ತಾ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಪ್ರಯೋಗ ಆಗಿದೆ ಅಂತ ಅರ್ಥ. ಸರಿ, ಹಾಗಾದ್ರೆ ಇದರಿಂದ ಹೊರಗಡೆ ಬರೋದು ಹೇಗೆ? ಮನೆಯಲ್ಲೇ ನಾವು ಯಾರಾದ್ರೂ ನಮಗೆ ಏಳಿಗೆ ಆಗದಿರೋ ತರ ರೀತಿ ಮಾಡಿಸಿದ್ರೆ, ನಮ್ಮ ಮನೆಗೆ ಕೆಟ್ಟದ್ದನ್ನ ಮಾಡಿಸಿದ್ರೆ, ಸದಸ್ಯರಿಗೆ ಕೆಟ್ಟದ್ದನ್ನ ಮಾಡಿಸಿದ್ರೆ ಒಂದು ರೂಪಾಯಿ ಖರ್ಚು ಮಾಡದೆ ನೀವು ಈ ಪರಿಹಾರಗಳನ್ನ ಮಾಡ್ಕೊಳ್ಳಿ, ಕೊಡ್ತೀನಿ. ಮೊದಲೇದಾಗಿ ಏನಪ್ಪಾ ಅಂತಂದ್ರೆ ನೋಡಿ, ಇದನ್ನ ನೀವು ಮಂಗಳವಾರದಿಂದ ಆದ್ರೂ ಶುರು ಮಾಡಬಹುದು ಅಥವಾ ನೀವು ಶನಿವಾರದಿಂದ ಆದ್ರೂ ಶುರು ಮಾಡ್ಬೋದು. ಮಂಗಳವಾರದಿಂದ ಶುರು ಮಾಡಿದ್ರೆ ಕಂಟಿನ್ಯೂಸ್ ಆಗಿ ಹನ್ನೊಂದು ದಿವಸ ಮಾಡಬೇಕು. ಶನಿವಾರದಿಂದ ಶುರು ಮಾಡಿದ್ರೆ ಕಂಟಿನ್ಯೂಸ್ ಆಗಿ ಹನ್ನೊಂದು ಅಂದ್ರೆ ಹನ್ನೊಂದು ದಿನ ಶುರು ಮಾಡ್ಬೇಕು. ಈ ಮಂಗಳವಾರದಿಂದ ಶುರು ಮಾಡಿದ್ರ ಹನ್ನೊಂದು ದಿವಸ ಮಾಡಿ, ಅಥವಾ ಶನಿವಾರದಿಂದ ಶುರು ಮಾಡಿದ್ರ ಹನ್ನೊಂದು ದಿವಸ ಮಾಡಿ. ಏನಪ್ಪ ಮಾಡ್ಬೇಕು ಅಂತಂದ್ರೆ ನೋಡಿ, ಹೇಳ್ತೀನಿ ವೀಕ್ಷಕರೇ. ಮೊದಲೇದಾಗಿ ನೋಡಿ, ಎರಡು ಲವಂಗ, ಹೂವಿರುವಂತಹ ಲವಂಗಗಳನ್ನ ತಗೋಬೇಕು. ಈ ರೀತಿ ಹೂವಿರುವಂತಹ ಎರಡು ಲವಂಗಗಳನ್ನ ತಗೊಂಡು ತಲೆಯ ಸುತ್ತ ಬೆಳಗ್ಗೆ ಆರು ಗಂಟೆಯಿಂದ ರಾತ್ರಿ ಹತ್ತು ಗಂಟೆವರೆಗೆ ಯಾವಾಗಾದ್ರೂ ತಲೆಯ ಸುತ್ತ ಇದನ್ನ ನಿವಾಳಿಸ್ಕೊಂಡು ಲವಂಗವನ್ನ ಏನ್ ಮಾಡ್ಬೇಕು, ಮನೆಯಿಂದ ದೂರ ಹೋಗಿ ನೀವು ಯಾವ್ದಾದ್ರೂ ಸ್ಥಳದಲ್ಲಿ ಇಟ್ಬಿಟ್ಟು ಮನೆಯಿಂದ ದೂರ ಹೋಗ್ಬಿಡಿ. ದೂರ ಹೋಗ್ಬಿಟ್ಟು ನಿವಾಳಿಸ್ಕೊಳ್ಳಿ. ಅಂದ್ರೆ ನಿವಾಳಿಸ್ಕೊಳ್ಳೋದು ಮನೆಯಲ್ಲೇ ನಿವಾಳಿಸ್ಕೋಬೇಕು. ಎರಡು ಹೂವಿರುವ ಲವಂಗವನ್ನ ಮನೆಯಲ್ಲೇ ನಿವಾಳಿಸ್ಕೊಳ್ಳಿ. ಯಾವ ಟೈಮು? ಬೆಳಗ್ಗೆ ಆರು ಗಂಟೆಯಿಂದ ರಾತ್ರಿ ಹತ್ತು ಗಂಟೆ ಒಳಗಡೆ ಯಾವಾಗಾದ್ರೂ ಹನ್ನೊಂದು ದಿವಸ ಕಂಟಿನ್ಯೂಸ್ ಆಗಿ, ಮಂಗಳವಾರದಿಂದ ಶುರು ಮಾಡಿದ್ರೆ ಹನ್ನೊಂದು ದಿವಸ, ಶನಿವಾರದಿಂದ ಶುರು ಮಾಡಿದ್ರೆ ಹನ್ನೊಂದು ದಿವಸ, ಏಳು ಸಲ, ಒಂಬತ್ತು ಸಲ, ಹನ್ನೊಂದು ಸಲ, ಎಷ್ಟ್ ಸಲ ಆಯ್ತು ಅಷ್ಟ್ ಸಲ ನಿವಾಳಿಸ್ಕೊಳ್ಳಿ. ನಿವಾಳಿಸ್ಕೊಂಡ್ಬಿಟ್ಟು ಮನೆಯಿಂದ ದೂರ ಹೋಗ್ಬಿಟ್ಟು ಈ ಎರಡು ಲವಂಗದ ಮೇಲೆ ನೀವು ಭೀಮಸೇನಿ ಕರ್ಪೂರ ಅಂತ ಬರುತ್ತೆ, ದೊಡ್ಡ ದೊಡ್ಡ ಕರ್ಪೂರ ಇರುತ್ತೆ, ಆ ಕರ್ಪೂರ ಅಂಗಡಿಯಲ್ಲಿ ಸಿಗುತ್ತೆ, ತಗೊಳ್ಳಿ. ಇಲ್ಲ ಅಂದ್ರೆ ಮಾಮೂಲಿ ಮನೆಯಲ್ಲಿ ಬೆಳಗುವಂತ ಕರ್ಪೂರನಾದ್ರೂ ತಗೊಳ್ಳಿ. ಆ ಕರ್ಪೂರ ಇದ್ರ ಮೇಲೆ ಒಂದು ಎಂಟತ್ತು ಕರ್ಪೂರ ಇಟ್ಬಿಟ್ಟು ಈ ಕರ್ಪೂರದ ಮೇಲೆ ಎರಡು ನಿವಾಳಿಸ್ಕೊಳ್ಳ ನಿವಾಳಿಸಿದಂತಹ ಒಂದು ಲವಂಗ ಏನಿರುತ್ತೆ ಆ ಲವಂಗವನ್ನ ಇಟ್ಬಿಟ್ಟು ನೀವು ಅದನ್ನ ಬೆಂಕಿ ಕಡ್ಡಿಯಿಂದ ಹೊತ್ತಿಸ್ಬಿಡಿ. ಆ ಒಂದು ನಿವಾಳಿಸಿದಂತಹ ಲವಂಗ ಕರ್ಪೂರದ ಮೇಲೆ ಪೂರ್ತಿ ಸುಟ್ಟು ಹೋಗ್ಬೇಕು. ಇದನ್ನ ನಿರಂತರ ಹನ್ನೊಂದು ದಿವಸ ಮಾಡಬೇಕು. ಇದು ಒಂದನೇ ರೆಮಿಡಿ. ಅಕಸ್ಮಾತ್ ಇದು ಆಗ್ಲಿಲ್ಲ ಅಂದ್ರೆ ಇನ್ನೊಂದು ರೆಮಿಡಿ ಹೇಳ್ಕೊಡ್ತೀನಿ. ಏನಪ್ಪಾ ಅಂದ್ರೆ ಪ್ರತಿದಿನ ಪ್ರತಿದಿನ ಏನ್ ಮಾಡ್ಬೇಕು ಅಂದ್ರೆ ನೋಡಿ ಇಲ್ಲಿ ತೋರಿಸ್ತಾ ಇದ್ದೀನಲ್ಲ, ಏಳು ಒಣ ಮೆಣಸಿನಕಾಯಿ ತಗೋಬೇಕು. ಎಷ್ಟು? ಏಳು, ಸೆವೆನ್, ಏಳು ಒಣ ಮೆಣಸಿನಕಾಯಿ ತಗೊಳ್ಳಿ. ಮಂಗಳವಾರದಿಂದ ಶುರು ಮಾಡಿದ್ರೆ ಹನ್ನೊಂದು ದಿವಸ, ಶನಿವಾರದಿಂದ ಶುರು ಮಾಡಿದ್ರೆ ಹನ್ನೊಂದು ದಿವಸ. ಏನ್ ಮಾಡ್ಬೇಕು? ಏಳು ಕೆಂಪು ಮೆಣಸಿನಕಾಯಿ ತಗೋಬೇಕು. ಏಳು ಕೆಂಪು ಮೆಣಸಿನಕಾಯಿ ತಗೊಂಡು ಏಳು ಸಲ ನಿವಾಳಿಸ್ಕೊಂಡು ಮನೆಯಿಂದ ದೂರ ಹೋಗ್ಬೇಕು. ಮನೆಯಿಂದ ದೂರ ಹೋಗ್ಬಿಟ್ಟು ಏನ್ ಮಾಡ್ಬೇಕು ಅಂತಂದ್ರೆ ಆ ಮೆಣಸಿನಕಾಯಿ, ಕೆಂಪು ಒಣ ಒಣ ಮೆಣಸಿನಕಾಯಿ ಏನಿರುತ್ತೆ, ದೃಷ್ಟಿ ತಗೊಂಡು ನಿವಾಳಿಸ್ಕೊಂಡಿದ್ದನ್ನ ಭೀಮಸೇನಿ ಕರ್ಪೂರವನ್ನ ಇಟ್ಬಿಟ್ಟು ಅದನ್ನ ಹೊತ್ತಿಸಿ ಅದ್ರ ಮೇಲೆ ಮೆಣಸಿನಕಾಯಿ ಹಾಕಿ ಸುಟ್ಟು ವಾಪಸ್ ಬಂದ್ಬಿಡ್ಬೇಕು. ಮನೆಗೆ ಬಂದು ಕೈಕಾಲು ತೊಳ್ಕೊಂಡು ನಿಮ್ ಕೆಲಸದಲ್ಲಿ ತೊಡ್ಕೊಳ್ಳಿ. ಲವಂಗವನ್ನ ನಿವಾಳಿಸ್ಕೊಂಡು ನೀವು ಮನೆಯಿಂದ ಹೊರಗಡೆ ಹೋಗಿ ನೋಡಿ ವೀಕ್ಷಕರೇ, ಲವಂಗವನ್ನ ನಿವಾಳಿಸ್ಕೊಂಡು ಮನೆಯಿಂದ ದೂರ ಹೋಗಿ ಅದನ್ನ ಭೀಮಸೇನಿ ಕರ್ಪೂರದ ಮೇಲೆ ಸುಡುವುದಾದ್ರೂ ಒಂದು ಕ್ರಮ, ಅದನ್ನಾದ್ರೂ ಮಾಡ್ಕೊಳ್ಳಿ. ಇಲ್ಲ ಕೆಂಪು ಒಣ ಮೆಣಸಿನಕಾಯಿ ನಿವಾಳಿಸ್ಕೊಂಡು ದೂರ ಹೋಗಿ ಅದನ್ನ ಭೀಮಸೇನಿ ಕರ್ಪೂರದ ಮೇಲೆ ಸುಡ್ತೀರಾ, ಅದನ್ನ ಮಾಡಿ. ಎರಡರಲ್ಲಿ ಒಂದ್ ಮಾಡಿ. ಅದೂ ಆಗ್ಲಿಲ್ವಾ, ನಮಗ್ ಮನೆಯಿಂದ ಹೊರಗಡೆ ಹೋಗಕ್ಕಾಗಲ್ಲ ಗುರುಗಳೇ, ಮನೆಯಲ್ಲೇ ಮಾಡ್ಕೋತೀವಿ ಅಂದ್ರೆ ನೋಡಿ, ಹರಳುಪ್ಪು, ಒಂದು ಮುಷ್ಟಿ ಹರಳುಪ್ಪು ನೋಡಿ, ಇಷ್ಟು ಒಂದು ಮುಷ್ಟಿ ಹರಳುಪ್ಪು ತಗೊಳ್ಳಿ. ತಲೆ ಸುತ್ತ ಒಂದು ಏಳು ಸಲ ನಿವಾಳಿಸ್ಕೊಳ್ಳಿ. ಏಳು ಸಲ ನಿವಾಳಿಸ್ಕೊಂಡು ಇದನ್ನ ಹರಿಯುವ ನಲ್ಲಿ ಏನಿರುತ್ತೆ ಅದ್ರ ಕೆಳಗಡೆ ಹಿಡಿದ್ಬಿಟ್ಟು ಅದು ಪೂರ್ತಿ ಹರಿದೋಗ್ಬಿಡ್ಲಿ. ಆಮೇಲೆ ಸ್ವಚ್ಛವಾಗಿ ಕೈ ತೊಳ್ಕೊಂಬಿಡಿ. ಕೈ ತೊಳ್ಕೊಂಡು ಒರೆಸ್ಕೊಂಬಿಡಿ. ಇದನ್ನ ಮಂಗಳವಾರದಿಂದ ಶುರು ಮಾಡಿದ್ರೆ ಹನ್ನೊಂದು ದಿವಸ, ಶನಿವಾರದಿಂದ ಶುರು ಮಾಡಿದ್ರೆ ಹನ್ನೊಂದು ದಿವಸ. ಮೂರು ಪರಿಹಾರ ಮೂರು ಪರಿಹಾರ ಹೇಳಿದ್ದೀನಿ. ಎರಡು ಲವಂಗ ನಿವಾಳಿಸ್ಕೊಂಡು ಮನೆಯಿಂದ ದೂರ ಹೋಗ್ಬಿಟ್ಟು ಅದನ್ನ ಕರ್ಪೂರದ ಮೇಲಿಟ್ಟು ಸುಡುವಂತದ್ದು ಹನ್ನೊಂದು ದಿವಸ ಹೇಳಿದ್ದೀನಿ. ಇಲ್ಲ ಆಗ್ಲಿಲ್ಲ ಅಂದ್ರೆ ಒಣ ಮೆಣಸಿನಕಾಯಿಯಿಂದ ನಿವಾಳಿಸ್ಕೊಂಡು ಮನೆಯಿಂದ ದೂರ ಹೋಗಿ ಕರ್ಪೂರದ ಮೇಲಿಟ್ಟು ಸುಡುವಂತದ್ದು ಹೇಳಿದ್ದೀನಿ. ಅಥವಾ ಕಲ್ಲುಪ್ಪನ್ನ ಕೈಯಲ್ಲಿ ಹಾಕೊಂಡ್ಬಿಟ್ಟು ಒಂದು ಮುಷ್ಟಿ ತಲೆ ಸುತ್ತ ಏಳು ಸಲ ನಿವಾಳಿಸ್ಕೊಂಡು ಹರಿಯುವ ನಲ್ಲಿಯ ಕೆಳಗಡೆ ಅದನ್ನ ಹರಿಸ ಹರಿಸ ಹರಿದು ಹರಿಯೋಕ್ ಬಿಟ್ಬಿಡಿ, ಹರಿಲಿ ಅದು. ಆಮೇಲೆ ಕೈ ತೊಳ್ಕೊಂಡು ಆ ಒಣಗಿಸ್ಕೊಂಡ್ಬಿಡಿ ಅಥವಾ ನ್ಯಾಚುರಲ್ ಗಾಳಿಗೆ ಒಣಗೋದಕ್ ಬಿಡಿ. ಈ ಮೂರು ಪರಿಹಾರ ಹೇಳಿದೀನಿ. ಮೂರಲ್ಲಿ ಯಾವ್ದಾದ್ರೂ ಒಂದು ಮಾಡ್ಕೊಳ್ಳಿ. ಗ್ಯಾರಂಟಿ ಯಾರು ಏನೇ ಮಾಡಿರ್ಲಿ, ಎಂಥದ್ದೇ ಕೆಟ್ಟದ್ದು ಮಾಡಿರ್ಲಿ, ಕೇವಲ ಹನ್ನೊಂದು ದಿವಸ ಚಾಲೆಂಜ್ ಮಾಡಿ ಅವರಿಗೆ ಹನ್ನೊಂದು ದಿವಸದಲ್ಲಿ ಎಷ್ಟೇ ಕೆಟ್ಟ ತಂತ್ರ ಏನಾದ್ರೂ ದೋಷ ಮಾಡಿದ್ರು ಅದನ್ನ ಬೇರೆ ಸಮೇತ ಕಿತ್ತು ಹಾಕ್ಬಿಡ್ಬೋದು. ನೋಡಿ, ಇನ್ನೂ ನಿಮಗೆ ಸಮಸ್ಯೆ ಇತ್ತು ಅಥವಾ ಮಾತಾಡಬೇಕಿತ್ತು ನನ್ನ ಜೊತೆಗೆ ಅಂತಂದ್ರೆ ವೀಕ್ಷಕರೇ, ನಾನು ನನ್ನ ದೂರವಾಣಿ ನಂಬರ್ನ ಈ ಸಂಚಿಕೆಯಲ್ಲಿ ತೋರಿಸಿದ್ದೀನಿ. ಅಪಾಯಿಂಟ್ಮೆಂಟ್ ತಗೊಳ್ಳಿ, ಮಾತಾಡಿ, ನಿಮ್ಮ ಜಾತಕವನ್ನ ಪರಿಶೀಲನೆ ಮಾಡಿಸ್ಕೊಳ್ಳಿ. ನೋಡಿ, ನಿಮ್ಗೆ ಯಾರಾದ್ರೂ ಏನಾದ್ರೂ ಕೆಟ್ಟದ್ದನ್ನ ಮಾಡಿದ್ರೆ, ಮನೆಗೆ ಕೆಟ್ಟದ್ದನ್ನ ಮಾಡಿಸಿದ್ರೆ ಯಾವ ಲಕ್ಷಣಗಳು ಕಾಣಿಸುತ್ತೆ ಅಂತ ಹೇಳಿದೀನಿ. ಅದರ ಜೊತೆಗೆ ಪರಿಹಾರವನ್ನು ಕೂಡ ಕೊಟ್ಟಿದ್ದೀನಿ ವೀಕ್ಷಕರೇ. ಈ ವಿಡಿಯೋವನ್ನ ನಿಮ್ಮ ಜೊತೆಗೆ ಇಟ್ಕೊಳ್ಳಾರ್ದೆ ಎಲ್ಲರಿಗೂ ಶೇರ್ ಮಾಡಿ. ಪಾಪ ಅವ್ರಿಗೂ ಯಾರಾದ್ರೂ ಕೆಟ್ಟದ್ದನ್ನ ಮಾಡಿಸಿರ್ಬೋದು, ಅವರ ಮನೆ ಮೇಲೂ ಕೆಟ್ಟ ಪ್ರಯೋಗ ಮಾಡಿರ್ಬೋದು. ಅದನ್ನ ಪಾಪ ಅವರು ಒಂದ್ ರೂಪಾಯಿ ಖರ್ಚಿಲ್ಲದೆ ಮನೆಯಲ್ಲೇನೆ ಮೆಣಸಿನಕಾಯಿ ಸಿಗುತ್ತೆ, ಉಪ್ಪು ಸಿಗುತ್ತೆ, ಲವಂಗ ಸಿಗುತ್ತೆ, ಮನೆಯಲ್ಲೇ ಈ ಒಂದು ಚಿಕ್ಕ ಪರಿಹಾರ ಕ್ರಮವನ್ನ ಮಾಡಿ ಹನ್ನೊಂದು ದಿವಸದಲ್ಲಿ ಅದರಿಂದ ಹೊರಗಡೆ ಬರ್ಬೋದಲ್ಲ. ಇಂಥ ಅತ್ಯದ್ಭುತ ವಿಷಯ ತಗೊಂಡು ಪ್ರತಿದಿನ ನಿಮ್ಮ ಮುಂದೆ ಬರ್ತಿರ್ತೀನಿ. ಒಂದು ರೂಪಾಯಿ ಖರ್ಚು ಮಾಡಬೇಡಿ. ಮನೆಯಲ್ಲೇ ಸಿಗುವಂತಹ ಸರಳ ಸುಲಭ ವಸ್ತುಗಳನ್ನು ಇಟ್ಕೊಂಡು ಜೀವನಕ್ಕೆ ಬಂದಂತ ದೊಡ್ಡ ದೊಡ್ಡ ಕಷ್ಟಗಳನ್ನ ಹೇಗೆ ಹೊಡೆದೋಡಿಸ್ಬೋದು ಅನ್ನೋದನ್ನ ಜೀತ್ ಮೀಡಿಯಾ ವಾಹಿನಿಯಲ್ಲಿ ಪ್ರತಿದಿನ ಏಳು ಮೂವತ್ತಕ್ಕೆ ನಿಮ್ಮ ನೆಚ್ಚಿನ ಸುಧೀಂದ್ರ ದೇಶಪಾಂಡೆ ಗುರುಜಿ ತೋರಿಸ್ತಾ ಇರ್ತೀನಿ. ನಾಳೆ ಮತ್ತೆ ಏಳು ಮೂವತ್ತಕ್ಕೆ ಬರ್ತೀನಿ ವೀಕ್ಷಕರೇ, ಕಾಯ್ತಾ ಇರಿ. ಈ ವಿಡಿಯೋ ಎಲ್ರಿಗೂ ಶೇರ್ ಮಾಡಿ. ಭಗವಂತ ಎಲ್ರಿಗೂ ಒಳ್ಳೇದ್ ಮಾಡ್ಲಿ. ನಮಸ್ಕಾರ ವೀಕ್ಷಕರೇ.